ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಬಹಳ ಗಂಭೀರ ವಿಷಯಕ್ಕೆ ಸಂಬಂಧಿಸಿದೆ. ಎಳ್ಳ ಅಮಾವಾಸ್ಯೆ ಅನ್ನೋದು ಸಾಮಾನ್ಯ ದಿನ ಅಲ್ಲ. ಜ್ಯೋತಿಷ್ಯಶಾಸ್ತ್ರದಲ್ಲಿ ಈ ದಿನವನ್ನು ಶನಿ ಪ್ರಭಾವ, ಪಿತೃಶಕ್ತಿ ಮತ್ತು ಕರ್ಮಫಲಗಳ ದಿನ ಅಂತ ಹೇಳಿದ್ದಾರೆ. ಈ ದಿನ ನಾವು ಮಾಡುವ ಸಣ್ಣ ತಪ್ಪು ಕೂಡ ಮುಂದಿನ ದಿನಗಳಲ್ಲಿ ದೊಡ್ಡ ಪರಿಣಾಮ ಕೊಡ್ತದೆ. ಹಾಗಾಗಿ ಇಂದು ಎಳ್ಳ ಅಮಾವಾಸ್ಯೆ ದಿನ ಮಾಡಬಾರದ 5 ದೊಡ್ಡ ತಪ್ಪುಗಳನ್ನು ವಿಸ್ತಾರವಾಗಿ ತಿಳಿದುಕೊಳ್ಳೋಣ. ತಪ್ಪು ನಂಬರ್ 1, ಶಿಸ್ತು ಇಲ್ಲದ ದಿನಚರಿ. ಎಳ್ಳ ಅಮಾವಾಸ್ಯೆ ದಿನ ಜ್ಯೋತಿಷ್ಯ ಪ್ರಕಾರ ದೇಹ ಮತ್ತು ಮನಸ್ಸು ಎರಡೂ ನಿಯಂತ್ರಣದಲ್ಲಿ ಇರಬೇಕು. ಈ ದಿನ ಬೆಳಗ್ಗೆ ತಡವಾಗಿ ಏಳುವುದು, ಸ್ನಾನ ಮಾಡದೇ ಇರುವುದು, ಇಡೀ ದಿನ ಸೋಮಾರಿತನ, ಅಲಸತನದಿಂದ ಕಾಲ ಕಳೆಯುವುದು ಇವು ದೊಡ್ಡ ತಪ್ಪುಗಳು. ಶನಿಗ್ರಹ ಶ್ರಮ, ಸಮಯ ಮತ್ತು ಶಿಸ್ತು ನೋಡ್ತದೆ. ಈ ದಿನ ಶಿಸ್ತು ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಕೆಲಸ ಅಡಚಣೆ, ಅವಕಾಶ ಕೈತಪ್ಪುವುದು, ಮನೆಯೊಳಗೆ ಅಶಾಂತಿ ಇವೆಲ್ಲ ಶುರುವಾಗ್ತವೆ. ಶಾಸ್ತ್ರ ಹೇಳ್ತದೆ, ಅಮಾವಾಸ್ಯೆ ದಿನದ ಬೆಳಗ್ಗೆ ಮುಂದಿನ ದಿನಗಳ ಪ್ರತಿಬಿಂಬ. ಹಾಗಾಗಿ ಈ ದಿನ ಬೇಗ ಎದ್ದು ಶುದ್ಧ ಸ್ನಾನ ಮಾಡಿ ಶಾಂತ ಮನಸ್ಸಿನಿಂದ ದಿನ ಆರಂಭಿಸಬೇಕು. ತಪ್ಪು ನಂಬರ್ 2, ಕೋಪ, ಜಗಳ, ಕೆಟ್ಟ ಮಾತು. ಎಳ್ಳ ಅಮಾವಾಸ್ಯೆ ದಿನ ಮನಸ್ಸು ಬೇಗ ಕೆರಳುತ್ತದೆ, ಇದು ಸಹಜ. ಆದ್ರೆ ಕೋಪದಿಂದ ಮಾತನಾಡುವುದು, ಕುಟುಂಬದಲ್ಲಿ ಜಗಳ, ನಿಂದನೆ, ಅಪಶಬ್ದ ಇವು ಮಾಡಿದ್ರೆ ಅವು ನೇರವಾಗಿ ಕರ್ಮವಾಗ್ತವೆ. ಜ್ಯೋತಿಷ್ಯದಲ್ಲಿ ಹೇಳ್ತಾರೆ, ಈ ದಿನ ಬಾಯಿಯಿಂದ ಬಂದ ಮಾತು ಭವಿಷ್ಯದಲ್ಲಿ ನಮ್ಮದೇ ಮೇಲೆ ಬಿದ್ದು ನೋವು ಕೊಡ್ತದೆ. ಈ ದಿನ ಜಗಳ ಮಾಡಿದ್ರೆ ಸಂಬಂಧಗಳಲ್ಲಿ ಬಿರುಕು, ಮನೆಯೊಳಗೆ ನಕಾರಾತ್ಮಕತೆ, ಮನಸ್ಸಿಗೆ ನೆಮ್ಮದಿಯಿಲ್ಲ. ಇವು ದೀರ್ಘಕಾಲ ಇರ್ತವೆ. ಹಾಗಾಗಿ ಕಡಿಮೆ ಮಾತನಾಡಿ, ಮೌನ ಪಾಲಿಸಿ, ಕ್ಷಮೆ ಹೆಚ್ಚು ಇರಲಿ. ಇದೇ ಈ ದಿನದ ದೊಡ್ಡ ಪರಿಹಾರ. ತಪ್ಪು ನಂಬರ್ 3, ಹಣ, ಕೆಲಸ, ವಸ್ತುಗಳಲ್ಲಿ ಅಜಾಗರೂಕತೆ. ಎಳ್ಳ ಅಮಾವಾಸ್ಯೆ ದಿನ ಸ್ಥಿರತೆ ಪರೀಕ್ಷೆಯಾಗುವ ದಿನ. ಈ ದಿನ ಅನಾವಶ್ಯಕ ಖರ್ಚು, ಸಾಲ ಕೊಡುವುದು, ದೊಡ್ಡ ಖರೀದಿ, ಮುರಿದ ವಸ್ತು ಬಳಸುವುದು ಇವು ಮುಂದಿನ ದಿನಗಳಲ್ಲಿ ಹಣ ನಿಲ್ಲದಿರುವುದು, ಕೆಲಸದಲ್ಲಿ ಗೊಂದಲ, ಲಾಭ ಕೈತಪ್ಪುವುದು ಇದಕ್ಕೆ ಕಾರಣವಾಗ್ತವೆ. ಜ್ಯೋತಿಷ್ಯ ಪ್ರಕಾರ ಈ ದಿನ ಹಣ ಹೊರಹೋದ್ರೆ ಅದು ತಕ್ಷಣ ಮರಳಿ ಬರುವುದಿಲ್ಲ. ಹಾಗಾಗಿ ಹಣದ ವ್ಯವಹಾರ ತಕ್ಕಿಸಿ, ಮುರಿದ ವಸ್ತು ಮನೆಗೆ ಇಟ್ಟುಕೊಳ್ಳಬೇಡಿ, ದೊಡ್ಡ ನಿರ್ಧಾರ ಮುಂದೂಡಿ. ಇದರಿಂದ ಜೀವನದಲ್ಲಿ ಸ್ಥಿರತೆ ಉಳಿಯುತ್ತದೆ. ತಪ್ಪು ನಂಬರ್ 4, ಪಿತೃಶಕ್ತಿಯನ್ನು ನಿರ್ಲಕ್ಷ್ಯ ಮಾಡುವುದು. ಎಳ್ಳ ಅಮಾವಾಸ್ಯೆ ಪಿತೃಶಕ್ತಿಗೆ ಸಂಬಂಧಿಸಿದ ಅತ್ಯಂತ ಮಹತ್ವದ ದಿನ.
ಈ ದಿನ ಪೂರ್ವಜರನ್ನು ನೆನಪಿಸಿಕೊಳ್ಳದೇ ಇರುವುದು, ದೀಪ ಹಚ್ಚದೇ ಬಿಡುವುದು, ಕೃತಜ್ಞತೆ ಇಲ್ಲದ ಮನಸ್ಸು, ಇವು ಜ್ಯೋತಿಷ್ಯದಲ್ಲಿ ಗಂಭೀರ ತಪ್ಪುಗಳು. ಪಿತೃಶಕ್ತಿ ಅಸಂತೋಷವಾದ್ರೆ ಕೆಲಸದಲ್ಲಿ ಅಡಚಣೆ, ಆರೋಗ್ಯ ಸಮಸ್ಯೆ, ಮನಸ್ಸಿಗೆ ನೆಮ್ಮದಿಯಿಲ್ಲ, ಇವು ಕಾಣಿಸುತ್ತವೆ. ಈ ದಿನ ದೊಡ್ಡ ಪೂಜೆ ಬೇಡ. ಕನಿಷ್ಠ ಒಂದು ದೀಪ, 2 ನಿಮಿಷ ಮೌನ, ಪೂರ್ವಜರಿಗೆ ಕೃತಜ್ಞತೆ, ಇಷ್ಟು ಮಾಡಿದ್ರೂ ಅದೃಶ್ಯ ಸಹಾಯ ಸಿಗುತ್ತದೆ. ತಪ್ಪು ನಂಬರ್ 5, ಈ ದಿನವನ್ನು ಸಾಮಾನ್ಯ ದಿನ ಅಂತ ಭಾವಿಸುವುದು. ಇದು ಅತಿ ದೊಡ್ಡ ತಪ್ಪು. ಎಳ್ಳ ಅಮಾವಾಸ್ಯೆ ದಿನ ಸಾಮಾನ್ಯ ದಿನ ಅಲ್ಲ. ಈ ದಿನ ಅಲಕ್ಷ್ಯ, ತಮಾಷೆ, ಏನೂ ಆಗಲ್ಲ ಅನ್ನುವ ಭಾವನೆ, ಇವುಗಳಿಂದ ನಾವು ಜೀವನದ ಒಂದು ಮಹತ್ವದ ಅವಕಾಶ ಕಳೆದುಕೊಳ್ಳುತ್ತೇವೆ. ಜ್ಯೋತಿಷ್ಯ ಪ್ರಕಾರ ಈ ದಿನ ಆತ್ಮಪರೀಕ್ಷಣೆ, ತಪ್ಪುಗಳ ಅರಿವು, ಹೊಸ ದಿಕ್ಕಿನ ಯೋಚನೆ ಮಾಡೋದಕ್ಕೆ ಅತ್ಯುತ್ತಮ. ಈ ದಿನವನ್ನು ಗೌರವಿಸಿದ್ರೆ ಮುಂದಿನ ದಿನಗಳಲ್ಲಿ ಮನಸ್ಸಿಗೆ ಶಾಂತಿ, ಜೀವನಕ್ಕೆ ದಿಕ್ಕು, ಅಡಚಣೆ ಕಡಿಮೆ, ಇವೆಲ್ಲ ಸಿಗುತ್ತವೆ.